ಹೆಲೋ, ಏನು ಮೇಡಮ್ ಅವರಕ್ಕೆ ಬಿಡಿಸ್ತಾ ಇದ್ದೀರಾ?
ಅವರೆಕಾಯಿ ಸೀಸನ್ ಬಂದಿದೆ, ತಿನ್ನದೆ ಡರ್ರ ಬರ್ರ ಊಸದೆ.
ಹ್ಞೂ, ಅವರೆಕಾಯಿ ಸಿಕ್ಬಿಟ್ಟದೆ ನಿನಗೆ.
ಎಷ್ಟು ಫ್ರೆಶ್ ಆಗಿದೆ ಅಂದರೆ ಘಮ್ ಅಂತ ಇವಳು ಉಜ್ಕೋತಾ ಇದ್ದಾಳ. ಅಲ್ಲಿ ನೋಡಲ್ಲಿ ಉಜ್ಕೋತಾ ಇದ್ದಾಳ ಅವಳು.
ಹ್ಞೂ, ಇವತ್ತೇನೋ ನಮ್ಮ ಅಪ್ಪನಿಗೆ ಫುಲ್ ಆನ್ ಡ್ಯೂಟಿ.
ಓ, ಅರ್ಧ ದಿನ ಹೊರಗಡೆ ಇದ್ದಾರೆ, ಅರ್ಧ ದಿನ ಮನೇಲಿದ್ದಾಗ ಒಂದು ಕಾಲ್ ಭಾಗನಾರು ಕೆಲಸ ಮಾಡ್ಬೇಕು.
ಪಾಪ ನನ್ನ ಹೆಂಡ್ತಿ ತಣ್ಣಗಿರಲಿ ಅಂತ ಈಗ ಈ ಫ್ಯಾನ್ನ ಬಿಚ್ಚಿಬಿಟ್ಟು ಹೊಸ Fan ತಂದ್ಕೊಟ್ಟಿದ್ದಾರೆ.
ಹಲೋ, ನಾ ಅವಳು ಹೆಂಡ್ತಿ ಅಂತ ಕೇಳ್ತೆ, ನನ್ನ ಮಕ್ಕಳೆಲ್ಲ ನಾವೆಲ್ಲ ಇಲ್ಲೇ ಮಲ್ಗೋದು, ಫ್ಯಾಮಿಲಿ ಪ್ಯಾಕ್ಗೋಸ್ಕರ ಮಾಡ್ತಾ ಇರೋದು.
ಹ್ಞೂ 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 ಅಪ್ಪ, ಚಳಿಗಾಲ ಅಲ್ಲ ಏನೋ ಬೇಸಿಗೆ ಮುಗ್ದು ಚಳಿಗಾಲ ಮಳೆಗಾಲ ಶುರುವಾಯಿತು, ಕೂಲರ್ ತಂದ್ಕೊಟ್ರು.
ಹ್ಮ್, ಮಕ್ಳಿಗೋಸ್ಕರ.
ಈಗ ಆಷಾಢದಲ್ಲಿ ನಿನಗೆ Fan ತಂದ್ಕೊಟ್ಟವ್ರೆ, ಇನ್ನೇನು ಬೇಕು ನಿನಗೆ? ಹಾಂ
ಇನ್ನೇನು ಬೇಡಮ್ಮ, ನನ್ನ ಮಕ್ಳಿಗೋಸ್ಕರ ಮಾಡ್ತಾರಲ್ಲ ಅಷ್ಟೇ ಸಾಕು.
ಅಪ್ಪ ಅಪ್ಪ ಅಪ್ಪ, ಮಕ್ಳ ಹೆಸ್ರಲ್ಲಿ ನೀನು ಮುಂಡ ಮೋಸ್ಕೊಳ್ಳೋದು ಅಂತ ಗೊತ್ತು ನಮಗೆ.
ಏನಮ್ಮ ಅಂತ ಹೈ ಬಜೆಟ್ ಏನಲ್ಲ ಅದು, ಸುಮ್ಮನೆ ರಮ್ಮ.
ಹ್ಞೂ, ಈ ಫ್ಯಾನು ಜೋರಾಗಿ ಹಾಕಿದ್ರೆ ಫುಲ್ ಜೋರಾಗಿ ತಿರುಗುತ್ತೆ, ಸ್ಲೋ ಮಾಡಿದ್ರೆ ನಿಂತೇ ಹೋಗುತ್ತೆ.
ಇಲ್ಲಾಂದ್ರೆ ಬರೋದೇ ಇಲ್ಲ.
ಸೊ ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ಇವಾಗ ನಮ್ಮಪ್ಪ ಹೊಸ Fan ತಂದಿದ್ದಾರೆ. ಯಾವ Fan ಇದು? ಇದು ಜಾನ್ಸನ್.
ಅದು ನಿಮ್ಮ ಅಪ್ಪನ ಥರ ಏಜ್ ಬಾರ್ ಆಗಿದೆ, ಲಟ ಲಟ ಅಂತ ಇದೆ ಅದು ನಿಮ್ಮ ಅಪ್ಪಂದು.
ನಾನು ನಮ್ಮಪ್ಪನ ಟ್ರಾಲ್ ಮಾಡೋದು ನೀನೇನೆ.
ವಯಸ್ಸಾಯ್ತು ಕಣಯ್ಯ ಅದು. ಈ ವರ್ಷ ಎಷ್ಟು ವರ್ಷ, ಹದಿನೈದು ವರ್ಷ ಆಯ್ತು ಅದಕ್ಕೆ.
ಇದು ಜಾನ್ಸನ್ ಕಂಪ್ನಿದು.
ಲಟಾಪಟ ಲಟಾಪಟ.
ನಮ್ಮಪ್ಪ ಓದಿರೋದು ಎಲೆಕ್ಟ್ರಿಕ್ಸು ಮತ್ತು ಮೆಕ್ಯಾನಿಕ್ಸು, ಅದಕ್ಕೇ ಎಲ್ಲ ಅವರೇ ಮಾಡ್ತಾರೆ. ನಮ್ಮ ಮನೇಲಿ ಎಲೆಕ್ಟ್ರಿಕ್.
ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಅಂಡ್ ಎಲೆಕ್ಟ್ರಾನಿಕ್ಸ್ ಓದಿರೋದು.
ಹ್ಞೂ
ಓದಿದ್ದೇನೋ, ದುಡ್ದಿದ್ದೇನೋ, ಸೆಟ್ಲಾಗಿದ್ದೇನೋ, ಇವಾಗ ಮತ್ತೆ ಬ್ಯಾಕ್ ಅಂತಾರಲ್ಲ, ಅದೇನೋ ಹೇಳ್ತಾರಲ್ಲ, ನಿಮ್ಮ ಹೇಳ್ತಾರಲ್ಲ, ಅದೇ ಜಾಗಕ್ಕೆ ಬಂದು ಕೂತ್ಕೊಂಡ್ರು ಅಂತ.
ಹ್ಞೂ ನಮ್ಮನೇಲಿ ಎಲೆಕ್ಟ್ರಿಕ್ ಕೆಲಸ ಎಲ್ಲ ಮಾಡೋದು ನಮ್ಮಪ್ಪನೇ.
ಏನಂತಾರೆ
ಎಷ್ಟಪ್ಪ ಕೊಟ್ಟೆ ಈ ಹೊಸ ಫ್ಯಾನ್ಗೆ? ಸಾವಿರದ ಐನೂರಾ?
ಅಲ್ಲ, Fan ಆನ್ ಆಗುತ್ತೆ ತಾನೆ?
ಸೀರಿಯಸ್ ಆಗಿ ಕೆಲಸ ಮಾಡ್ತಾವ್ರೆ. ಹಾಂ, ನೀನು ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತೀಯಾ?
ಇಲ್ಲ, ನಾನು ಸೀರಿಯಸ್ ಆಗಿ ಸ್ವಿಚ್ ಹಾಕಿದ್ರೆ ಓಡುತ್ತೆ, ಆದ್ರೆ ಸ್ವಿಚ್ ಆಫ್ ಮಾಡಿದ್ರೆ ಆಫೇ ಆಗಲ್ಲ ತಕ್ಷಣ. ಯಾಕೆ?
ಹ್ಞೂ,
ಇದು ನನ್ನ ಕಟ್ಟ ಕಡೆಯ ಪ್ರಶ್ನೆ.
ಇವಾಗ ಅದನ್ನು ಅಸೆಂಬ್ಲಿ ಮಾಡ್ತಾಯಿದ್ದಾರೆ. ಮೋಟ್ರ್ ಗೀಟ್ರೆಲ್ಲ ಹಾಕಬೇಕು. ನನಗಂತೂ ಏನೂ ಬರಲ್ಲ, ನಾನು ಹಿಂದೆ ಸುಮ್ಮನೆ ವಿಡಿಯೋ ಮಾಡೋದಷ್ಟೇ. ಇವಾಗ ಈ ಫ್ಯಾನ್ನ ಬಿಚ್ಚಬೇಕು, ಹತ್ತಬೇಕು, ಎಲ್ಲ ಮಾಡಬೇಕು. ಸರ್ಕಸ್ ಇದೆ ಇವಾಗ. ಹೊಸ Fan ಫಿಟ್ಟಿಂಗ್.
ಓದಿದ್ರೆ ನೋಡು, ಓದಿದ್ರೆ ಏನಾರು ಒಂದೊಂದು ಕೈ ಹಿಡಿಯುತ್ತೆ ಅನ್ನೋದು ಇದೇ ಕಾರಣ.
ನೀನು ಮನೆ ಕೆಲಸ ಮಾಡಿಸ್ಕೊತಾ ಇದೆಯಾ ಕಳ್ಳಿ?
ಹಂಗಲ್ಲ, ಓದಿರೋದು ಒಂದೊಂದ್ಸಲ ನೋಡು ಮನೆಗೂ ಉಪಯೋಗ ಆಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ, ಇನ್ನೊಬ್ರು ಕರ್ಕೊಂಬರೋ ದುಡ್ಡು ಉಳಿಯುತ್ತೆ.
ಏ ಎಲ್ಲ ಇವಾಗ Fan ಫಿಟ್ ಮಾಡೋಕ್ಕೇನು ಎಲೆಕ್ಟ್ರಿಷಿಯನ್ಗೆ ಆಚೆ ಕರ್ಸಿದ್ರೆ ಕಾಸು ಕೊಡ್ತಾರೆ, ನೀನು ಕೊಡ್ತೀಯ?
ಹ್ಞೂ ಹೌದು, ಎಂಥದ್ದು ಇಲ್ಲ.
ಇವಾಗ ನಮ್ಮ ಅಪ್ಪನ ಕಾಸು ಕೊಡ್ತೀಯಾ?
ಒಳ್ಳೆ ಕಾಫಿ ಕೊಟ್ಟಿದ್ದೀನಿ, ಕುಡ್ಕೊಂಡವ್ರೆ ಕೆಲಸ ಶುರು ಮಾಡಿದ್ದಾರೆ, ಊಟ ಹಾಕ್ತೀನಿ ರಾತ್ರಿ, ಇನ್ನೇನ್ ಬೇಕು? ಹ್ಮ್,
ಇವಾಗ ಅದನ್ನು ಫಿಟ್ ಮಾಡ್ತಾವ್ರೆ, ಫಿಟ್ ಮಾಡಲಿ, ಆಮೇಲೆ ತೋರಿಸ್ತೀನಿ.
ಆಯ್ತದೆ. ಹ್ಞೂ
ಈಗ ವಿಂಗ್ಸನ್ನು ಜೋಡಿಸುತ್ತಿದ್ದಾರೆ. ಆ ರೆಗ್ಯುಲೇಟರ್ ಚೇಂಜ್ ಮಾಡಬೇಕಾ ಇವಾಗ? ಏನಿಲ್ಲ, ಡೈರೆಕ್ಟ್ ಕನೆಕ್ಷನ್ ಅಷ್ಟೇ. ಮುಕ್ಕಾಲು ಗಂಟೆ ಮೇಲಾಯಿತು ಫಿಟ್ ಮಾಡೋಷ್ಟಕ್ಕೆ ಇದನ್ನು.
ಎನರ್ಜಿ ಡ್ರಿಂಕ್ಸ್ ಬೇಕಾ ಕೇಳ ಅಪ್ಪನಿಗೆ, ಕಾಫಿ, ಟೀ, ಜ್ಯೂಸ್.
ನಮ್ಮ ಕುರಿಗೇನು ಕೊಡಲ್ವ ಯಾರು? ಮಗಿ ಕೂತದೆ.
ಕುರಿ ಪಪ್ಪಾಯ ತಿಂದಾಯ್ತು.
ಅವ್ವ ಪಪ್ಪಾಯಿ ತಿಂದನವಾ ಬಂಗರಿ? ಇಲ್ಲಿ ಪುಟ್ಟಕ್ಕ
ಪಪ್ಪಾಯ ತಂದಾಗ ಅವಳು ಮೂಗು ನೋಡ್ಬೇಕು ನೀನು.
ಒಳ್ಳೆ ನಿದ್ದೆ ಮಾಡ್ತವ್ರೆ ಅಮ್ಮ ಮಕ್ಳಿಬ್ರು ಇವತ್ತು ಬುಟ್ಟಿ ಒಳಗಡೆ, ಹೊಸ ಬುಟ್ಟಿಲಿ. ಅಪ್ಪಂಗೋಗಿ ಸಹಾಯ ಮಾಡೆ ಒಂಚೂರು. ಏಯ್ ಮುಖ.
ಕಾಯ್ಬೇಕಾ ಕಾಯ್ಬೇಕಾ? ಅವಳು ಏನು ತಿನ್ನಲ್ಲ ಅನ್ನಂಗಿಲ್ಲ, ಕಾಯ್ತು.
ಹ್ಞೂ
ನಾನು ಬೇಕು, ಅವಳು ಬೇಕು.
ಆಯಿತು, ಫ್ಯಾನ್ ಆಯಿತು. ಏಣಿ ತಗೋಬಾ ಇವಾಗ, ಏಣಿ ಏಣಿ
ಏನೇ ಬರೋಕ್ಕೆ ಶಕ್ತಿ ಇಲ್ಲ ಬಾಯ್. ಏನಾಯ್ತು ಬೇಕಾದ್ರೆ ಸ್ವಿಚ್ ಆನ್ ಮಾಡೋದು, ಇನಾಗ್ರೇಷನ್ಗೆ ಬರ್ತೀನಿ.
ಪಾ. ಎಷ್ಟು ದೊಡ್ಡ ಫ್ಯಾನ್ ಇವಾಗ ಫಿಟ್ ಮಾಡೋದು ಇರೋದು. ಇದು ಬಿಚ್ಚಿ ಇದನ್ನೇನು ಮಾಡ್ತೀರಾ ಇವಾಗ ಈ ಫ್ಯಾನ್ನ?
ಗುಜ್ರಿ, ನಾನು ಗುಜ್ರಿಗೆ ಫುಲ್ ಎಣ್ಣೆ
ಗುಜ್ರಿ ಗುಜ್ರಿ ಕಸಿಯರಿಗೆ
ನನಗೆ. ಯಾಕಂದರೆ ಧೂಳು ಹೊಡೆದು ಬಾಕ್ಸ್ ಹಾಕಿ ತಗೊಂಡೋಗ್ತೀನಿ. ನೀನು ಗಾಡೀಲಿ ನನ್ನ ಜೊತೆ ಬರ್ತೀಯಲ್ಲ, ನಿನಗೆ ತರ್ಟಿ ಪರ್ಸೆಂಟು.
ಅಲ್ಲ, ನಮ್ಮಪ್ಪ ಕಷ್ಟ ಬಿದ್ದು ನನ್ನ ಹೆಂಡ್ತಿಗೆ ಅಂತ ಹೇಳಿ ಮುಕ್ಕಾಲು ಗಂಟೆಯಿಂದ ಫಿಟ್ಟಿಂಗ್ ಮಾಡ್ತವ್ರೆ.
ಓದ್ಕೊ ನನ್ನ ಹೆಂಡ್ತಿಗೆ ಹೆಂಡ್ತಿಗೆ ಎಲ್ಲರಿಗೂ ಗಾಳಿ ಇಲ್ಲಿ ಊಟ ಮಾಡ್ತೀರಾ, ಇಲ್ಲೇ ಎಲ್ಲ ಕೂತಿರ್ತೀರಾ, ಎಲ್ಲರಿಗೂ ಸೇರಿ ತಂದಿರೋದು, ನಾನೊಬ್ಬಳಿಗೆ ಅಲ್ಲ.
ಗುಜ್ರಿ ಕಾಸು ನಿನ್ಗಂತೆ.
ಇದೆಲ್ಲ ಬೇಡ ನಿಲ್ಸು. ಅಟ್ಟೆ ಕೇಳಿಸಿದ್ದೀನಿ.
ಏನೇನು ಮಾಡಿಸ್ತೀಯಲ್ಲ ನೀನು?
ಸರ್ಕಸ್ ಹೇ ಸರ್ಕಸ್ ಹೇ ಜೀವನ ಸರ್ಕಸ್ ಹೇ.
ಇವಳು ನೋಡಿ, ಇವಳ ಸುಬಿ.
ಅವ್ರವ್ರವ್ರವ್ರು ಬಿಸಿ
ಹ್ಞೂ ಇಟ್ಕೋಬೇಕಮ್ಮ ಇವಾಗ, ನೀನು ಒಂಚೂರು ಹೆಲ್ಪ್ ಮಾಡಬೇಕು.
ಹಿಡ್ಕೊಂಡು ಕರೆಂಟ್ ಹೊಡೆದು ಬಿಡ್ಲಿ ನನಗೆ.
ಓ
ಓಹೋ, ಕರೆಂಟ್ ಹೊಡೆದು ಬಿಡ್ಲಿ ನನಗೆ.
ಇದು ಲೈಟ್ ಆಫ್ ಮಾಡೋದು ಬೇಡವಾ ಈಗ?
ಕಟಿಂಗ್ ಕೊಡ.
ಅಲ್ವಾ, ಎಲೆಕ್ಟ್ರಾನಿಕ್ಸ್ ಐಟಮ್ ಮಾಡಿಸ್ಬೇಕಾದಾಗ ಮುಂಚೆ ಸ್ವಿಚ್ ಆಫ್ ಮಾಡಿಸೋರು.
ಕಟಿಂಗ್ ಪ್ಲೇಯರ್ ಕತ್ರಿ ಕತ್ರಿ
ಏನೇ
ಕತ್ರಿ ಎಲ್ಲ ಕಟಿಂಗ್ ಪ್ಲೇಯರ್ ಇದೆ ನೋಡಲ್ಲ ಒಂದು ಸಣ್ಣದು.
ಅವ್ರಿಗೆ ಕಟ್ಟಿಂಗ್ ಪ್ಲೇಯರ್ ಇಂಗ್ಲೀಷಲ್ಲಿ ಸ್ಪಾಸಸ್.
ಅಲ್ಲ, ಸ್ಪಾನರ್ ಕಟಿಂಗ್ ಪ್ಲೇಯರ್ ಅಲ್ವಾ
ಇಲ್ಲಿ ಇಲ್ಲಿ ಈ ಕಡೆ ಇದೆ ನೋಡಿ, ಇಲ್ಲಿ.
ಇದಾ?
ಕಟ್ಟಿಂಗ್ ಪ್ಲೇಯರ್ ಅಂದರೆ ಮೂಗಿಲಿ ಅಂತ ಹೇಳಿ
ಮೂಗಿಲಿ ಅಂತ ಹೇಳ್ಬೇಕು.
ಮೂಗಿಲಿ ಥರನೇ ಇದೆ ಅದು.
ಹ್ಞೂ
ಅವಾಗೆಲ್ಲ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ಬೇಕಾದ್ರೆ ಮೇನ್ ಆಫ್ ಮಾಡು, ಕರೆಂಟ್ ಹೊಡೆದ್ಬಿಡುತ್ತೆ ಅನ್ನೋರು.
ಇರೇ, ಈಗ ಮಾಡಬೇಕು.
ಆಫ್ ಮಾಡ್ಬೇಕಂತ ಇರಮ್ಮ. ಅಯ್ಯಯ್ಯಯ್ಯಯ್ಯಯ್ಯಯ್ಯ.
ಅಯ್ಯ ಚಪ್ಪಲಿ ಇಲ್ಲ, ಸೇಫ್ಟಿ ಇಲ್ಲ ಅಂತ.
ಏಯ್ ಕುರಿ, ಇವಳು ಎಣ್ಣೆ ಎತ್ತವಳೆ.
ಅತ್ತಮ್ಮ ಹತ್ತು ನನ್ನ ಸೊಸೆ ಮಾವನಿಗೆ ಸಹಾಯ ಮಾಡೋ ಸೊಸೆ ನೋಡಿದ್ದೀರಾ?
ಆ ಕುರಿ ಇಳಿ ಮಗನೇ.
ಇವರೊಬ್ರು ಏನು ಬಾಕಿ ಹೇ, ಅಭಿ ಬಾಕಿ ಹೇ, ಜಾ ಬಿಲ್ಲಿ ಜಾಗೆ.
ಹಾಂ
ಜಾ ಅವನು ಬರ್ಬೇಕಂತ
ಎಲ್ಲರೂ ಬರ್ಬೇಕಂತೆ ಅಲ್ಲಿ ಕೆಲಸ ಮಾಡಕ್ಕೆ ಈಗ.
ಬೇಬಿ. ಅಪ್ಪ ಕೆಲಸ ಮಾಡ್ತಾರೆ ಮನೆ. ಸೊಸೆ ಮುದ್ದು ಎಲ್ಪ್ ಮಾಡಕ್ ಹೋಗಿದ್ದಾಳೆ ಮಾವನ್ಗೆ.
ಹ್ಞೂ
ಅಡಿಲ್ ಬಗ್ಗೆ ನೋಡಿ ಎದುರ್ಕೊಂಬಿಟ್ಟಳು.
ಓಹ್, ಟಾರ್ಚ್ ಮ್ಯಾನ್
ಟಾರ್ಚ್ ಮ್ಯಾನ್ ಅಲ್ಲ, ಟಾರ್ಚ್ ವುಮೆನ್.
ಪಾಪ.
ನಗು ನಿನಗೆ ಏನು ಮಾಡ್ತೀಯ?
ಟೆಸ್ಟರ್ ಕೊಡಮ್ಮೆ.
ಹಾಂ ಆ ಹಾ ಹಾ ತಿರುಗ್ಬಿಡ್ತು ನೀನು ಹೊಸ Fan.
ನನ್ನ ಮಕ್ಕಳೆಲ್ಲ ಹ್ಯಾಪಿ ಹ್ಯಾಪಿ, ನನ್ನ ಮಕ್ಕಳೆಲ್ಲ ಹ್ಯಾಪಿ ಹ್ಯಾಪಿ.
ನಮ್ಮಪ್ಪ ಯಾವ ಲೆವೆಲಿಗೆ ಬೇವ್ತವ್ರೆ.
ಗಾಳಿ ಬರುತ್ತೆ ನೋಡಲ್ಲಿ.
ಹ್ಞೂ
ಪೇಮೆಂಟ್ ಇಲ್ಲದೆ ಇದ್ರೆ ಕೆಲಸ. ಆ ರೀ ಸೌಂಡ್ಲೆಸ್ಸು.
ಕಮ್ಮಿ ಮಾಡಿ
ಹ್ಞೂ ಹಾಂ ಓಕೆ, ಗೂಗಲ್ ಪೇ ಮಾಡ್ಬಿಡಿ.
ಸಾಕಲ್ಲ. ಹೊಸ Fan ಉದ್ಘಾಟನೆ ಆಗಿದೆ.
ಧನ್ಯವಾದಗಳು, ಹೋಗಿ ಬನ್ನಿ.
ನಮ್ಮಪ್ಪ ಎಷ್ಟು ಬೇಸ್ತವ್ರೆ.
ಅಲ್ಲ, ಅಷ್ಟಕ್ಕೆ ಗಾಳಿ ಬರುತ್ತಾ?
ಬರುತ್ತಾ ನೋಡಲ್ಲಿ ನಿಂತ್ಕೊಂಡು.
ಓಕೆ, ಹಾಂ ಸಾಕು. ಗೂಗಲ್ ಫೋನ್ಪೇ ಸಾಹೇಬ್ರಿಗೆ ಯಾವ ಪೇ ಕೇಳ್ಕೊಡಿ, ಕ್ಯಾಶ್ಲೆಸ್.
ತಿಕ್ಕ ಕಂಚಲಿ ಏನು ಮಾಡ್ತೀಯ
ಯಜಮಾನ ಯಜಮಾನ ನಿನಗಿಂತ ಸರಿಯೇನಾ? ಬೇಡ, ಹೋಗಿ ಮುಖ ತೊಳೀರಿ ಫಸ್ಟು.
ಒಂದು ನಿಮಿಷ ಇರಲ್ಲ, ಇನ್ನೂ ಕ್ಲೀನ್ ಮಾಡಬೇಕು.
ಏನೋ ರಾಮ ಹಿಂಗಾಗ್ಬಿಟ್ರೆ ನೀ ಬೆವರಂತ ಕೆಲಸ ಯಾಕಪ್ಪ ಮಾಡಬೇಕು?
ಪಾ, ಭಲೇ ಡ್ರಾಮಾ ಇಬ್ರು.
ಸ್ವಲ್ಪ ಮುಖ ತೋರ್ಸೆ ನಿಮ್ಮ ಅಪ್ಪಂದು ಕೆಲಸ.
ಆ ಫ್ಯಾನ್ಗಳಿಗೆ ನಿಂತ ಸುಮ್ಮನಿರಮ್ಮ, ಒಂದ್ ಎರಡು ನಿಮಿಷ ಸುಧಾರಿಸ್ಕೊಳ್ಳಿ ಪಾಪ, ಗೋಳಿ ಕಬಡ.
ನಿಮ್ಮ ನಾವೆಲ್ಲ ಹ್ಯಾಪಿ ಹ್ಯಾಪಿ ಹ್ಯಾಪಿ, ನಾನು ಹ್ಯಾಪಿ, ನೀನು ಹ್ಯಾಪಿ. ಮುತ್ತುಗಳೇ ಅಪ್ಪ Fan ಹಾಕಿದ್ದಾರೆ. ಮುತ್ಕೊಂಡ್ರೆ ಇದು ತೋರಿಸ್ಬಾರ್ದು, ಮುಂದೆ ತೋರಿಸ್ಬೇಕು. ಮುಖ ತೋರ್ಸ್. ಪಾರ್ಟ್ ನಮ್ಮ ಮನೇಲಿ Fan ಬಂತಲ್ಲ, ಅದಕ್ಕೆ ನಾನು ಏನ್ ಮಾಡಿದ್ದೀನಿ ಗೊತ್ತಾ? ಪಾರ್ಟಿ ಮಾಡ್ತಾ ಇದ್ದೀನಿ. ಫಸ್ಟ್ ಖುಷಿಗೆ ನಾನೇ ತಿನ್ಕೊಂಡ್ಬಿಡ್ತಾ ಇದ್ದೀನಿ, ಆಮೇಲೆ ನಿಮ್ಗೆ ಮಿಕ್ಕಿದ್ರೆ. ಆಹಾ, ಹಾಲ್ ಬಾಯ್ ಅಂತ ಅಕ್ಕಿ ಹಿಟ್ಟಲ್ಲಿ ಮಾಡೋದು. ನಿಮ್ಗೊಂದೇನೋ ಮಾಡಿ ತೋರಿಸ್ತೀನಿ, ನಿಮ್ಗೂ ಒಂದೇನೋ ಮಾಡಿ ತೋರಿಸ್ತೀನಿ ಹಾಲ್ ಬಾಯ್ ಅಂತ.
ನೋಡಮ್ಮ ನೋಡಮ್ಮ ಅಲ್ಲಿ ಕಾಟ.
ಎಮ್ಮೆ ಎಮ್ಮೆ ಹಲ್ಲು ಇಲ್ದಿದ್ದವರು ತಿನ್ಬೋದು, ಹಲ್ಲು ಹುಟ್ಟದೇ ಇರೋ ಮಕ್ಕಳು ತಿನ್ಬೋದು, ಸೂಪರಾಗಿರುತ್ತೆ. ತಗೋ, ನಿಂಗೊಂದು ತುತ್ತು ಕೊಟ್ಬಿಡ್ತೀನಿ. ತಂದು ಕೊಟ್ಟಿರೋದು ನೀನು.
ಹ್ಮ್
ಸಖತ್ತಾಗಿದೆ, ಮಾಡಿ ತೋರಿಸ್ತೀನಿ ರೆಸಿಪಿ. ಹಾಲ್ ಬಾಯ್ ಬಾಯ್ ಬಾಯ್.
ಪಾಪ ನಮ್ಮಪ್ಪ.
ಹಾಲ್ ಬಾಯ್ ತಿಂತೀಯಪ್ಪ? ಸುಮ್ಮನೆ ಕೇಳಿದೆ ಕೊಡಲ್ಲ, ಹೇಳದಮ್ಮ. ಪಂಕ್ತಿ ಭೇದ ಮಾಡಬಾರ್ದಲ್ಲ.
ಇವಾಗ ಹಳೆ Fan ಎಲ್ಲ ಡಸ್ಟಿಂಗ್ ಕೆಲಸ ನಂದು.
ಡಸ್ಟಿಂಗ್ ಒರೆಸ್ಕೊಡು ಅಷ್ಟೇ.
ಓಕೆ, ಸೊ ಹೊಸ Fan ಬಂತು. ಆ, ಎಷ್ಟು, ಒಂದೂವರೆ ಸಾವಿರ ಆಯಿತು.
ಅದು ಬ್ರಷ್ ಹಾಕಿ ತೊಳಿತಾ ಇರ್ತೀವಿ ಕ್ಲೀನಾಗಿರ್ಲಿ.
ಇವಾಗ ಪೀಸ್.
ಹಲೋ, ಹದಿನೈದು ವರ್ಷ ಆಗಿತ್ತು ಈ ಫ್ಯಾನ್ಗೆ ಆ ವಯಸ್ಸು. ಅದು ಹೆಂಗೋ ನಾನು ನಿಮ್ಮ ಅಪ್ಪನ ಥರ ನಾನು ಓಡಿಸ್ಕೊಂಡೋಯ್ತಿದ್ದೆ. ಬಾಯ್.
ಓಕೆ, ಬಾಯ್ ಬಾಯ್. ಹಾ ಹಾ ಆಯಾಗ ಮಲಿಕೊಂಡ ಕಣಮ್ಮ ಬೇಬಿ.
ಅವನು ಖುಷಿ ಆದ್ರೆ ನಮಗೆ ಖುಷಿ.
ನೋಡಮ್ಮ ಅಲ್ಲಿ.
ಮಕ್ಕಳು ವರ್ಷ ತಂದಿರೋದು.
ಓ ಹೋ ಹೋ ಹೋ, ಮಲಿಕೊಳ್ರ, ನಿಮಗೆ ಕಣ್ರ ಎಲ್ಲ, ನಿಮ್ಮದೇ ಎಲ್ಲ.
ಸೂಪರ್ ಆಗಿದೆ.
ಹ್ಞೂ, ಬಾಯ್.
ಬಾಯ್.